ನ್ಯೂಸ್ 8 ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ಕ್ಷೇತ್ರದ ಎಚ್.ಗೊಲ್ಲಹಳ್ಳಿಯ ಕಾರುಬೆಲೆಯಲ್ಲಿರುವ ರಾಮ ಸ್ಪೋರ್ಟ್ಸ್ ಕ್ರಿಕೆಟ್ ಮೈದಾನದಲ್ಲಿ ಆಯೋಜಿಸಲಾದ 2 ದಿನಗಳ ಎಸ್ಟಿಎಸ್ ಕ್ರಿಕೆಟ್ ಲೆದರ್ ಬಾಲ್ ಚೊಚ್ಚಲ ಪಂದ್ಯಾವಳಿಯ ವಿಜೇತರಿಗೆ ಶಾಸಕ ಎಸ್.ಟಿ. ಸೋಮಶೇಖರ್ ಪಾರಿತೋಷಕ ವಿತರಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಕ್ರೀಡೆಗಳು ಜನಸಮೂಹಗಳ ಮಧ್ಯೆ ಏಕತೆ, ಸಾಮರಸ್ಯ ಮೂಡಿಸುವಲ್ಲಿ ಸಹಕಾರಿಯಾಗಿದೆ. ಸೋಲು ಗೆಲುವು ಸ್ಪರ್ಧಾತ್ಮಕವಾಗಿ ಸ್ವೀಕರಿಸಬೇಕು. ಕ್ರೀಡೆಗಳು ಜನಸಮೂಹಗಳ ಮಧ್ಯೆ ಏಕತೆ, ಸಾಮರಸ್ಯ ಮೂಡಿಸುವಲ್ಲಿ ಸಹಕಾರಿಯಾಗಿದೆ. ಸೋಲು ಗೆಲುವು ಸ್ಪರ್ಧಾತ್ಮಕವಾಗಿ ಸ್ವೀಕರಿಸಬೇಕು. ಕ್ರೀಡಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ರೂಪಿಸಲು ಶ್ರಮಿಸಿದ ಸ್ಥಳೀಯರು, ಅಗರ ಪಂಚಾಯಿತಿ ಸದಸ್ಯರು ಹಾಗೂ ಕಗ್ಗಲೀಪುರ ಸಿಪಿಐ ವೆಂಕಟೇಶ್ ಅವರ ಕಾರ್ಯ ಶ್ಲಾಘನೀಯವೆಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಪಂದ್ಯಾವಳಿಯಲ್ಲಿ ಒಟ್ಟಾರೆ 6 ತಂಡಗಳು ಭಾಗವಹಿಸಿದ್ದು, Raging Cricketers ಮತ್ತು ಅಂಚೆಕೇರಿ ಕ್ರಿಕೆಟರ್ಸ್ ಕೆಂಗೇರಿ ತಂಡಗಳು ಫೈನಲ್ ಹಂತ ತಲುಪಿದ ಪಂದ್ಯದ ಹಣಾಹಣಿಯಲ್ಲಿ ಅಂಚೆಕೇರಿ ಕ್ರಿಕೆಟರ್ಸ್ ಕೆಂಗೇರಿ ತಂಡವು ಜಯಗಳಿಸಿ ಪ್ರಶಸ್ತಿ ಮುಡಿಗೇರಿಸಿಕೊಂಡಿತು. ಅಚ್ಚುಕಟ್ಟಾಗಿ ಆಯೋಜನೆಗೊಂಡಿದ್ದ ಪಂದ್ಯಾವಳಿಯಲ್ಲಿ ಉತ್ತಮ ಬೌಲರ್, ಬ್ಯಾಟರ್, ಸರಣಿ ಶ್ರೇಷ್ಠ, ಪಂದ್ಯ ಶ್ರೇಷ್ಠ, ಕ್ಷೇತ್ರ ರಕ್ಷಕ, ವಿಕೆಟ್ ಕೀಪರ್ ಸೇರಿ ವಿವಿಧ ಪ್ರಶಸ್ತಿಗಳನ್ನು ಅತ್ಯುತ್ತಮ ಪ್ರದರ್ಶನ ನೀಡಿದ ಆಟಗಾರರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ವಿತರಣಾ ಕಾರ್ಯಕ್ರಮದಲ್ಲಿ ಅಗರ ಪಂಚಾಯಿತಿ ಅಧ್ಯಕ್ಷೆ ಲತಾ ಮಂಜುನಾಥ್, ಬ್ಲಾಕ್ ಅಧ್ಯಕ್ಷ ನಾಗರಾಜ್, ಕಗ್ಗಲಿಪುರ ಠಾಣಾಧಿಕಾರಿ ವೆಂಕಟೇಶ್, ಮುಖಂಡರಾದ ಶಿವಮಾದಯ್ಯ, ಮಂಜುನಾಥ್, ರಾಮಕೃಷ್ಣ,ಕುಮಾರ್, ಸಿ.ಎನ್.ಮೂರ್ತಿ, ನಿಖಿಲ್, ಅಜಯ್, ಅರುಣ್, ಕೀರ್ತನ್, ದೊಡ್ಡೇರಿ ನರಸಿಂಹಮೂರ್ತಿ, ಕ್ರಿಕೆಟ್ ತಂಡಗಳ ಆಟಗಾರರು ಇತರರಿದ್ದರು.
ಸೇರಿದ್ದೀರಾ, ತುಂಬಾ ಖುಷಿ ಆಗತ್ತೆ. STS ಅಣ್ಣನವರಿಗೆ ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಅಂತ ಗೊತ್ತಾಗತ್ತೆ. ಇಲ್ಲಿ 4 ಜನರನ್ನ ನಾವು ನೆನ್ಸ್ಕೊಳ್ಬೇಕಾಗತ್ತೆ. ಈ ಪಂದ್ಯಾವಳಿ ಮಾಡ್ತೀನಿ ಅಂತ ಅನ್ಕೊಂಡಿದ್ದು ವೆಂಕಟೇಶ್ ಸರ್ ಅವರು.
ಅದಕ್ಕೆ ಸಾಥ್ ಕೊಟ್ಟಿರೋದು ನಮ್ಮ ಸೋಮಣ್ಣನವರು. ಅವರ ಒಂದು ನಿಮಿಷನೂ ಅವರು ಬಿಡುವಿಲ್ಲ. ಇಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲೂ ನಿನ್ನೆನೂ ಬಂದು ಅವರು ಪಂದ್ಯ ವೀಕ್ಷಣೆ ಮಾಡಿದ್ರು, ಅದು ನಮಗೆ ಖುಷಿ ಕೊಡುತ್ತೆ. ಇವತ್ತು ಕೂಡ ಅವರ ಬ್ಯುಸಿ ಶೆಡ್ಯೂಲ್ನಲ್ಲಿ ಬಂದು ಇಲ್ಲಿ ಕೂತ್ಕೊಂಡು ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದೆಲ್ಲ ತುಂಬಾ ಖುಷಿಯಾದ ವಿಚಾರ. ಇನ್ನೊಂದು ಏನಂದ್ರೆ, ರಾಮಕೃಷ್ಣಣ್ಣನವರು ಸ್ಟೇಜ್ ಮೇಲೆ ಬನ್ನಿ ಅಂದ್ರೆ ಬರ್ತಾ ಇಲ್ಲ, ಅಲ್ಲಿ ಕೆಳಗಡೆ ನಿಂತ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಎಲ್ಲಾ ಆಗು ಹೋಗುಗಳಿಗೆ ಕಾರಣ ಅವರೇನೆ. ತುಂಬಾ ಅಚ್ಚುಕಟ್ಟಾಗಿ ವೆಂಕಟೇಶ್ ಸರ್ ನಡೆಸ್ಕೊಟ್ಟಿದ್ದಾರೆ, ಹಿಂದೆ ನಿಂತು ನಡೆಸಿದ್ದಾರೆ ರಾಮಕೃಷ್ಣಣ್ಣನವರು. ಇನ್ನೊಂದು ಮಾತು ಹೇಳ್ಬೇಕು, ವೆಂಕಟೇಶ್ ಸರ್ಗೆ ಹುಷಾರಿಲ್ಲ, ಅಡ್ಮಿಟ್ ಆಗಿದ್ರಂತೆ ನಿನ್ನೆ. ಆದ್ರೂ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಇಲ್ಲಿ ಬಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಜೋರಾದ ಚಪ್ಪಳೆ ಈ ಮೂರು ಜನಗಳಿಗೂ ಬರ್ಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ತುಂಬಾ ಜನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪಂದ್ಯ ಆಡೋದಿಕ್ಕೆ ಆಸಕ್ತರಿದ್ದಾರೆ ಅಂತ ಗೊತ್ತಾಗಿದೆ. ಮುಂದಿನ ವರ್ಷ ಇದಕ್ಕಿಂತ ಅದ್ಭುತವಾಗಿ ಕಾರ್ಯಕ್ರಮ ನಡೆಸೋ ಯೋಚನೆಗಳನ್ನ ಮಾಡ್ತೀವಿ. ವೆಂಕಟೇಶ್ ಸರ್ ಮತ್ತೆ ಸೋಮಣ್ಣನವರ ಗಮನಕ್ಕೆ ತಂದು ಆಯೋಜಕರೆಲ್ಲ ಮಾತಾಡ್ಕೊಂಡು ಇನ್ನೂ ಅದ್ಭುತವಾಗಿ ಇನ್ನೂ ಹೆಚ್ಚು ಟೀಮ್ಗಳನ್ನ ಆಯೋಜನೆ ಮಾಡ್ಬಿಟ್ಟು ಮಾಡೋದ್ರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ಯಾವೊಂದು ಕೆಲಸ ಮಾಡಬೇಕಾದ್ರೆ ಒಂದು ಕಮಿಟ್ಮೆಂಟ್, ಒಂದು ಬದ್ಧತೆ. ಆ ಬದ್ಧತೆ ಇವತ್ತೇನು STS ನನ್ನ ಹೆಸರಿನಲ್ಲಿ ಒಂದು ಕಪ್ ಮಾಡಿದ್ರಿ, ಅದನ್ನ ಬಹಳಷ್ಟು ಸಕ್ಸಸ್ ಮಾಡ್ತಕ್ಕಂಥದ್ದಕ್ಕೆ ಅನೇಕ ಕಾಣದ ಕೈಗಳು ಕೂಡ ಬಹಳ ಬಹಳ ವೆಂಕಟೇಶ್ ಜೊತೆಲಿ ಕೈ ಜೋಡಿಸಿದ್ದಾರೆ. ಒಂದು ಮಾಡಬೇಕು ಅಂತಕ್ಕಂಥ ಹುಮ್ಮಸ್ಸು ಎಂಟೈರ್ ನಮ್ಮ ಕ್ಷೇತ್ರದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಮೊನ್ನೆ ನಮ್ಮ ಬಸವಯ್ಯನ ಜಾತ್ರೆ, ಶರಣ ಬಸವ ಜಾತ್ರೆಯಲ್ಲಿ ಒಂದಿಬ್ಬರು ಸ್ವಾಮೀಜಿ ಹೇಳ್ತಿದ್ರು, ಈ ಬಸವನ ಹುಳು ಮತ್ತೆ ರೇಷ್ಮೆ ಹುಳು. ಬಸವನ ಹುಳು ಎಲೆನ ಕಚ್ಚಿ ಅದು ಸರ್ವನಾಶ ಮಾಡ್ತದೆ. ಅದೇ ರೇಷ್ಮೆ ಹುಳು ರೇಷ್ಮೆ ಶಾಲ್ ಮಾಡ್ಕೋಬೋದು, ರೇಷ್ಮೆ ಟೋಪಿ ಮಾಡ್ಕೋಬೋದು, ರೇಷ್ಮೆ ಸಂಬಂಧಪಟ್ಟಂತ ಎಲ್ಲ ಕೂಡ ರೇಷ್ಮೆ ಹುಳುದಿಂದ ಆಗ್ತದೆ. ಎಷ್ಟೋ ಜನ ನಮ್ಮಲ್ಲಿ ಇರೋರೆಲ್ಲ ಹೆಚ್ಚು ಕಡಿಮೆ ಕಮಲ ಹುಳುದವ್ರೆ. ಬಸವನ ಹುಳು, ರೇಷ್ಮೆ ಹುಳು, ವೆಂಕಟೇಶು, ನಮ್ಮ ರಾಮಕೃಷ್ಣ ಮೂರ್ತಿ, ನಮ್ಮ ಮಂಜಣ್ಣ ಅವ್ರ ಹೆಂಡತಿ, ಈ ಥರದವರು ರೇಷ್ಮೆ ಹುಳುಗಳು. ಸಾಮಾನ್ಯವಾಗಿ ನೂರಾರು ಕೋಟಿ ಮಾಡ್ಕೊಂಡವರೆಲ್ಲ ಹೆಚ್ಚು ಕಡಿಮೆ ಬಸವನ ಹುಳುದವರೇ. ನಮ್ಮ ಕ್ಷೇತ್ರದಲ್ಲಿ ಒಂದು ರೂಪಾಯಿನೂ ಕೂಡ ಎತ್ತಿ ಹಾಕೋದಿಲ್ಲ. ದೊಡ್ಡ ದೊಡ್ಡ ಮಾತನಾಡ್ತಾರೆ, ದೊಡ್ಡ ದೊಡ್ಡ ಇದನ್ನ ರೋಟ್ ಮಾತನಾಡಕ್ ಮಾತಿಗೇನು ಕಮ್ಮಿ ಏನಿಲ್ಲ. ಆದ್ರೆ ಇದೊಂದು ವೆಂಕಟೇಶ್ವರ್ಗೆ ಏನು ಐಡಿಯಾ ಬಂತು ಅನ್ನೋ ಗೊತ್ತಿಲ್ಲ. ಈ ಭಾಗದಲ್ಲಿ ಟೀಮ್ ಮಾಡಿ ಇದು ಬಹಳ ಬಹಳ ಪ್ರಾಮುಖ್ಯತೆ ಪಡೆದಿದೆ ನಮ್ಮ ಕ್ಷೇತ್ರದಲ್ಲಿ. ಇದೆಲ್ಲ ಕೂಡ ಪಬ್ಲಿಸಿಟಿ ಆಗಿದೆ. ಬೇರೆ ಬೇರೆ ಕಡೆನೂ ಮಾಡಿಸಿ ಅಂತಿದ್ರು. ನಾನು ಹೇಳಿದೆ, ನಾನು ಮಾಡಿಸ್ತಾ ಇಲ್ಲ, ನಮ್ಮ ಟೀಮ್ನವರು, ನಮ್ಮ ಆತ್ಮೀಯರು ಮಾಡಿಸ್ತಿದ್ದಾರೆ ಅಗರ ಪಂಚಾಯತಿಯಲ್ಲಿ. ಈ ಟೀಮ್ ಆದಮೇಲೆ ಅವ್ರು ಯಾವ ಥರ ಮಾಡ್ತಾರೆ ಬೇರೆ ಬೇರೆ ಕೂಡ ನೀವು ಮಾಡಿ ಬೇರೆ ಬೇರೆ ಪಂಚಾಯತಿಲಿ. ಅದಕ್ಕೆ ಅವರ ಐಡಿಯಾನ ಹೇಳ್ತೀನಿ, ನಿನಗೂ ಹೇಳ್ತೀನಿ ಅಂತೇಳಿ. ಇವತ್ತು ಎಲ್ಲ ಹುಡುಗರುಗಳು ಲೆದರ್ ಬಾಲ್ ಆರು ಕೂಡ ಫಸ್ಟ್ ಪ್ರೈಸ್ ತೆಗೆದುಕೊಂಡಿದ್ದಾರೆ. ಕ್ರಿಕೆಟ್ನಲ್ಲಿ ಸಾಮಾನ್ಯವಾಗಿ ಏನೆಲ್ಲ ಪ್ರೈಸಸ್ನ ಕೊಡ್ತೀರಿ ಅದೆಲ್ಲ ಕೂಡ ಇಲ್ಲಿ ಕೂಡ ಕೊಟ್ಟಿದ್ದೀರಿ. ಭಾಳ ಸಂತೋಷ. ಅವರು ನೋಡಿದ್ರೆ ಪಾಕಿಸ್ತಾನ ವರ್ಸಸ್ ಇಂಡಿಯಾ ಮ್ಯಾಚಲ್ಲಿ ಏನಾರು ವರ್ಸಸ್ ಇಂಡಿಯಾ ಗೆದ್ದುಬಿಟ್ರೆ ಎಷ್ಟು ಖುಷಿಯಾಗಿರ್ತಾರೋ ಅಷ್ಟು ಖುಷಿಯಾಗಿ ಅವರು ಇವತ್ತು ನಾವು ಗೆದ್ದಿದ್ದೀವಿ ಅಂತೇಳಿ ನಿಖಿಲ್ ಅಂಡ್ ಟೀಮ್ ಭಾಳ ಭಾಳ ಸಂತೋಷ. ಕ್ರಿಕೆಟ್ ಅಂದಮೇಲೆ ಸೋಲು ಗೆಲುವು ಇರ್ತದೆ. ಎಷ್ಟು ಗೆಲುವಿರ್ತದೆ ಸೋಲು ಅಷ್ಟೇ ಇರ್ತದೆ. ಅವರು ಕಷ್ಟಪಟ್ಟಿರ್ತಾರೆ. ನಾವು ಸೋತೋದು ಅನ್ನತಕ್ಕಂಥದ್ದೇನು ಯಾರೇನು ಬೇಜಾರು ಮಾಡ್ಕೊಳ್ಳೋದಂತ ನೆಸೆಸಿಟಿ ಇರೋದಿಲ್ಲ. ಈಗ ಸೋಲ್ಬೇಕಾದ್ರೂ ಯಾರು ನಾವು ಸೋಲ್ತೀವಿ ಅಂತ ಯಾರು ಕೂಡ ಆಡೋದಿಲ್ಲ. ಏನಾದರೂ ಮಾಡಿ ಗೆಲ್ಲಬೇಕು ಗೆಲ್ಲಬೇಕು ಅಂತೇಳಿ ಅವರಲ್ಲಿರ್ತಕ್ಕಂಥ ಎಲ್ಲ ಶ್ರಮಪಟ್ಟು ಆಡ್ತಾರೆ. ಒಂದೊಂದು ಸಾರಿ ಅದೃಷ್ಟ, ಯಾರು ಗೆಲ್ಲಬೇಕು ಅಂತಕ್ಕಂಥದ್ದು ಇರ್ತದೋ ಅವರು ಗೆಲ್ತಾರೆ. ಒಟ್ಟಿನಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ 6 ಟೀಮ್ಗೂ ಕೂಡ ನಾನು ಈ ಭಾಗದ ಸೇವಕನಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ವೆಂಕಟೇಶು, ನಮ್ಮ ರಾಮಕೃಷ್ಣ, ನಮ್ಮ ಮಂಜಣ್ಣ, ಅವರ ಧರ್ಮಪತ್ನಿ, ನಮ್ಮ ದೊಡ್ಡಪಾಳ್ಯ ಮೂರ್ತಿ, ಇನ್ನೂ ಅನೇಕರು, ನಮ್ಮ ಮೂರ್ತಿ, ರಾಮಕೃಷ್ಣ, ನಮ್ಮ ಕುಮಾರ್, ಇನ್ನು ನಮ್ಮ ಈರಣ್ಣ, ಎಲ್ಲ ಅನೇಕರು ಬಹಳ ಬಹಳ ದಿವಸದಿಂದ. ಜೊತೆಗೆ ನಮ್ಮ ಕಂಪ್ಯೂಟರ್ ಆಪ್ರೇಟರ್ ಅಂತೂ ನಾನು ಅಲ್ಲಿ ಬತ್ತಿದಂಗ್ಲೇ ಓ ಇವನೇ ನಮ್ಮ ಕಂಪ್ಯೂಟರ್ ಆಪ್ರೇಟರ್ ಕೈಗೆ ತಗೊಂಡಾದ್ಮೇಲೆ ಇವರು, ಯಾಕೆಂದರೆ ಒಂದು ಸುಮಾರು ಒಂದು 7-8 ವರ್ಷದಿಂದ ವೆಂಕಟೇಶ್ವರ ಅವರೇ ಅವ್ರ ಸೌಂಡ್ ಮಾತ್ರ ನನಗೆ ಮೈಂಡಲ್ಲಿ ಹಂಗೆ ಉಳಿದ್ಬಿಟ್ಟಿದೆ. ಇನ್ಯಾರು ಆ ಚಾಕಚಕ್ಯತೆ ನೋಡಲಿಲ್ಲ. ಸುಮಾರು ವರ್ಷ ಆಯಿತು, ಅವತ್ತಿಂದ ಹಂಗೆ ಅದು. ಅಲ್ಲ, ಎಲ್ಲೇ ಸೌಂಡ್ ಇರಲಿ, ಮೈಕ್ ಹಿಡ್ದ ಅಂತಂದರೆ ಇವರೇ ಹಿಡಿದವ್ರೆ ಎನ್ನುವಷ್ಟು ಮಾಡ್ತಾರೆ. ನೋಡ್ತಾ ಇದ್ದಾರೆ ಪಾಪ ಎಲ್ಲರಿಗೂ ಹುರಿದುಂಬಿಸ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು. ಮಾಧ್ಯಮದವರು ಕೂಡ ಅವತ್ತು ನೆನ್ನೆನೂ ಇವತ್ತು ಎರಡು ಫುಲ್ ಯಾರಿಗೆ ನೀವು ಪ್ರೈಸ್ ಕೊಡ್ತೀರಿ ಅಂತಕ್ಕಂಥ ಭಾಳ ಭಾಳ ವಿಶ್ವಾಸದಿಂದ ಅವರೆಲ್ಲ ಕೂಡ ಕಾಯ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು STS cup 2025 ಬಹಳ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ಅಗರ ಗ್ರಾಮ ಪಂಚಾಯಿತಿ ವತಿಯಿಂದ ಸಹೋದರಿ ಲತಾ ಮಂಜುನಾಥ್ ಅವರು, ನಮ್ಮ ರಾಮಕೃಷ್ಣ ಅವರು, ಕುಮಾರ್ ಅವರು, ನಮ್ಮ ವೆಂಕಟೇಶ್ ಸಾಹೇಬರು, ಮೂರ್ತಣ್ಣವರು, ಸೋಮಣ್ಣವರು ಎಲ್ಲ ಪ್ರತ್ಯೇಕವಾಗಿ ಪರೋಕ್ಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀರಿ. ಇದೇ ರೀತಿ ಕಂಟಿನ್ಯೂ ಆಗಿ ನಡ್ಕೊಂಡು ಹೋಗ್ಬೇಕು ಅಂದ್ರೆ ನಿಮ್ಮೆಲ್ಲರೂ ಸಹಕಾರ ಇದೇ ರೀತಿಯಲ್ಲಿ. ಜೊತೆಗೆ ಇವತ್ತು ಏನು ಸಾಹೇಬರು ತಾಯಿ ಹೆಸರು ಮಾಡ್ತಿರೋದು ಬಹಳ ಸಂತೋಷಕರ ವಿಚಾರ. ಅವರು ತಾಯಿ ಅಂದ್ರೆ ಬಹಳ ಅಚ್ಚುಮೆಚ್ಚು. ತಾಯಿ ಹೆಸರು ಮಾಡ್ತಾ ಇರೋದ್ರಿಂದ ನಿನ್ನೆ ಬಂದು ಅವ್ರು ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ಅವರು ಒಂದು ಮಗು ತರ ಕುಂತ್ಕೊಂಡು ಚಾಲನೆ ಕೊಟ್ಟು ವೇದಿಕೆ ಮೇಲೆ ಆಸೀನರಾಗಿ ಅವ್ರ ತಾಯಿನ ಎಷ್ಟು ನೆನ್ಸ್ಕೊಂತ ಇದ್ರು ಅಂದ್ರೆ, ಪ್ರತಿಯೊಬ್ಬರು ವೇದಿಕೆ ಮುಂಭಾಗ ಸಾಕಷ್ಟು ಜನ ಯುವಕರುಗಳಿದ್ದೀರಿ. ನಮ್ಗೆ ನಿಮ್ಗೆಲ್ಲರೂ ಕೂಡ ಅವರು ಒಂದು ಮಾರ್ಗದರ್ಶಕರು ಅಂತ ಹೇಳಿ ತಪ್ಪಾಗ್ಲಾರ್ದು. ಯಾಕೆಂದ್ರೆ ತಾಯಿನ ಇವತ್ತೆಷ್ಟೋ ಜನ ವಿದ್ಯಾವಂತರಾಯ್ತೀರಿ, ಬುದ್ಧಿವಂತರಾಯ್ತೀರಿ, ವಯಸ್ಸಾಯ್ತಿಗೆ ತನ್ನ ಹೆಂಡತಿ ಮದುವೆ ಮಾಡ್ಕೊಂಡು ವೃದ್ಧಾಶ್ರಮಗಳಿಗೆ ತಂದೆ ತಾಯಿನ ತಾನು ಸೇರಿಸ್ತಾ ಇದ್ದೀರಿ. ಇಡೀ ಕ್ಷೇತ್ರದಲ್ಲಿ ಇವತ್ತು ಸಾಹೇಬರು ಒಂದು ಮಾರ್ಗದರ್ಶನದಲ್ಲಿ ತಂದೆ ತಾಯಿ ಯಾವ ರೀತಿ ನೋಡ್ಕೋಬೇಕು, ಯಾವ ರೀತಿ ಸೇವೆ ಮಾಡಬೇಕು ಅಂತ ಹೇಳಿ ಅವರ ಒಂದು ಈ ನೆನಪಿನ ಕಾಣಿಕೆ ನಡೀತಾ ಇದೆ ಅವರ ಹೆಸರಿನಲ್ಲಿ. ಇದು ಎಲ್ಲರೂ ಕೂಡ ತಾವು ಮನಸ್ಸಲ್ಲಿ ಇಟ್ಕೊಂಡು ತಂದೆ ತಾಯಿನ ಅದೇ ರೀತಿ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ನಾನಾದ್ರೂ ಕೂಡ ಈ ಒಂದು ಕಾರ್ಯಕ್ರಮ ಮುಖಾಂತರ ಕರೆಯನ್ನು ಕೊಡ್ತಾ ಇದ್ದೀನಿ. ಹಾಗೆ ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಇದು ರಾಜಕಾರಣ ಮತ್ತೆ ವೇದಿಕೆ ಭಾಷಣ ಮಾಡುವಂತ ವೇದಿಕೆ ಅಲ್ಲ, ಆದ್ರೂ ಕೂಡ ನಾನು ಇಲ್ಲಿ ಕರೆದು ಎರಡು ಮಾತಾಡೋ ಅವಕಾಶ ಕೊಟ್ಟಿದ್ದೀನಿ. ತಾಯಿಯವ್ರದ್ದು ಬರ್ತಡೇ ಸಮಯದಲ್ಲಿ ತಾಯಿ ಹತ್ರ ಹೋಗಿ ಮಗ, ಅಮ್ಮ ಈ ವರ್ಷ ನಿನ್ಗೆ ಯಾವ ರೀತಿ ಬರ್ತಡೇ ಬೇಕು ಅಂತ ಕೇಳಿದಂತ ಸಂದರ್ಭದಲ್ಲಿ ಆ ತಾಯಿ ಆದವರು ಮಗನ ಹತ್ರ ಏನ್ ಕೇಳ್ಬೋದಾಯ್ತು ಅಂದ್ರೆ, ಬೇರೆ ತಾಯಿಗಳು ಬೇರೆ ಬೇರೆ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ರು. ಒಂದ್ ಒಡವೆ ಕೊಡ್ಸಪ್ಪ, ಇಲ್ಲ ಯಾರನ್ನ ಕರ್ಕೊಂಬಂದು ಪ್ರೀತಿ ಮಕ್ಳನ್ನ ಮೊಮ್ಮಕ್ಳನ್ನ ತೋರ್ಸಪ್ಪ ಅಂತ ಕೇಳ್ತಾ ಇದ್ರು. ಆದ್ರೆ ಆ ತಾಯಿ ಕೇಳಿದ್ದು ಎಸ್.ಎಂ. ಕೃಷ್ಣ ಅವ್ರನ್ನ ಕರ್ಕೊಂಬಂದು ತೋರ್ಸಪ್ಪ, ನಾನು ಅವ್ರ ಜೊತೆ ಮಾತಾಡ್ಬೇಕು, ಅವ್ರು ಇಲ್ಲಿಂದ ಕರ್ಕೊಂಡು ಮೀಟ್ ಮಾಡ್ಸಪ್ಪ ಅಂತ ಕೇಳ್ರು. ಎಂತ ಅದ್ಭುತವಾದ ಮಾತು ಅಂತ ಕೇಳ್ರಿ. ಯಾಕೆಂದ್ರೆ ಈ ರಾಜ್ಯಕ್ಕೆ ಅವ್ರದೇ ಆದಂತ ಒಂದು ಕೊಡುಗೆಯನ್ನ ಕೊಟ್ರು ಎಸ್.ಎಂ. ಕೃಷ್ಣ ಅವರು, ಅವ್ರದೇ ಆದಂತ ಕೊಡುಗೆಯನ್ನ ಕೊಟ್ರು. ಇವತ್ತು ಕರ್ನಾಟಕಕ್ಕೆ IT BT ಬಂದಿಲ್ಲ ಅಂತಂದ್ರೆ ನಾವು ಇವತ್ತು ಏನೇನು ಕೂಡ ಇಲ್ಲ, ನಮ್ಮ ಬದುಕು ಹೇಳಕ್ ಆಗ್ತಾ ಇಲ್ಲ. ಯಾಕೆ ಹಿಂದೆ ಸಾಕಷ್ಟು ಸರ್ಕಾರಗಳು ಬಂದಿದ್ದಾವೆ, ಎಷ್ಟೋ ಸರ್ಕಾರ ಸಿಎಂಗಳು ಆಗಿದ್ದಾರೆ, ಹೋಗಿದ್ದಾರೆ. ಆದ್ರೆ ಅದ್ರ ನಂತರ ಬಂದ ಸರ್ಕಾರಗಳು ಇವತ್ತು ಏನ್ ನಮ್ಮ ನಡೀತಾರೆ, ಏನ್ ಆಗ್ತದೆ ಅಂತ ಕೂಡ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಅಂತ ಒಂದು ಮಹಾನುಭಾವರು ಇವತ್ತು ಅವ್ರದ್ದು ಇಡೀ ರಾಜ್ಯಕ್ಕೆ ಅಪಾರವಾದ ಆದಂತ ಕೊಡುಗೆಯನ್ನು ಕೊಟ್ಟೋದ್ರು. ಅವ್ರಿಗೆ ಇನ್ನೊಂದು ಸಾರಿ ರಾಜ್ಯದಲ್ಲಿ ಒಂದು ಅವಕಾಶ ಕೊಡಬೇಕಾಗಿತ್ತು, ಬಟ್ ವಿಪರ್ಯಾಸ. ಆದ್ರೂ ಕೂಡ ಇವತ್ತು ನಮ್ಗೆ ಎಲ್ಲರೂ ಕೂಡ ಮನಸ್ಸಲ್ಲಿ ಮನದಾಳದಲ್ಲಿ ಅವರು ಒಂದು ಜಾಗವನ್ನ ಕೊಟ್ಟೋಗಿದ್ದಾರೆ. ಇವತ್ತು ಅವರು KRS Visvesvaraya ಯಾವ ರೀತಿ KRS ಕಟ್ಟಿ ಈ ಕಡೆ ಕರ್ನಾಟಕಕ್ಕೆ ಮತ್ತೆ ಬೆಂಗಳೂರಿಗೆ, ವಿಶೇಷವಾಗಿ ಮೈಸೂರಿಗೆ ಆಗ್ಬೋದು, ಮಂಡ್ಯ ಜಿಲ್ಲೆಗೆ ಆಗ್ಬೋದು, ಜನಕ್ಕೆ ಅಪಾರವಾದಂತ ಕೊಡುಗೆಯನ್ನು ಕೊಟ್ಟರು. ಇಡೀ ರಾಜ್ಯಕ್ಕೆ ಇವರು ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ. ಇವತ್ತು ಮನೆ ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯದಲ್ಲಿ ಮನೆ ಮನಾಗಿ ಉಳಿಸ್ಕೊಂಡಿದ್ದಾರೆ. ಅಂತ ಒಂದು ಆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಂತ ಇದೊಂದು ಸಿಂಹ, ಮರಿ ಸಿಂಹ.
ಈ ಮರಿ ಸಿಂಹನ ನಾವೆಲ್ಲರೂ ಕೂಡ ನೆನೆಸಬೇಕಾಗ್ತದೆ ಪ್ರತಿಯೊಬ್ಬರು ಕೂಡ. ಯಾಕೆಂದ್ರೆ ತಾಯಿನ ಯಾವ ರೀತಿ ಕೇಳಿದ್ರು, ಏನ್ ಹೇಳಿದ್ರು, ಅವ್ರಿಗೆ ಪ್ರತಿಯೊಂದು ಕೂಡ ಆಸೆನ ಈಡೇರಿಸ್ಕೊಂಡು ಸತತವಾಗಿ ಅವರ ಸೇವೆಯನ್ನ ಪ್ರತಿ ದಿವಸ ಹೋಗಿ ಅವ್ರು ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಪ್ರತಿಯೊಬ್ಬರು ಇವತ್ತು ಎಲ್ಲ ಟೂರ್ನಿಮೆಂಟ್ ಅಲ್ಲಿ ಭಾಗವಹಿಸ್ತಾ ಯುವಕರು ಬಹಳಷ್ಟು ಜನ ಇದ್ದೀರಿ. ತಾವೆಲ್ಲರೂ ಕೂಡ ತಂದೆ ತಾಯಿನ ಮೊದಲೇ ಫಸ್ಟ್ ನೀವು ಅವ್ರನ್ನ ದೇವರು ಅಂತ ಪೂಜಿಸ್ಬೇಕು. ಆ ದೇವರಾದ್ಮೇಲೆ ನೆಕ್ಸ್ಟ್ ಎರಡನೇ ದೇವ್ರು ನೀವು ಹೋಗ್ಬೇಡ ಅಂತೆಲ್ಲ, ಮೊದಲನೇ ದೇವರು ತಂದೆ ತಾಯಿ. ಹಾಗೆ ಇವತ್ತೇನು ನಮ್ಮ ಸಾಹೇಬರು ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ ಅವರು. ಇವತ್ತು ರಾಜಕೀಯ ಹಿನ್ನೆಲೆ ಇಲ್ಲದೆ ಇರ್ತಕ್ಕಂಥವ್ರು ಈ ರಾಜ್ಯದಲ್ಲಿ ಈ ಲೆವೆಲ್ ಬರಬೇಕು ಅಂತಂದ್ರೆ ಅವ್ರ ತಾಯಿ ತಂದೆ ತಾಯಿ ಆಶೀರ್ವಾದ ಸದಾ ಅವ್ರ ಮೇಲಿದೆ. ಈ ಯಶವಂತಪುರ ಕ್ಷೇತ್ರದ ಜನತೆ ಆಶೀರ್ವಾದ ಕೂಡ ಅವ್ರ ಮೇಲಿದೆ. ಇದೇ ರೀತಿ ಮುಂದುವರ್ಸ್ಕೊಂಡೋಗಿ ನಿಮ್ಮ ಕಷ್ಟ ಸುಖಗಳಿಗೆ ಸೇವೆ ಮಾಡಲಿಕ್ಕೆ ಅವ್ರು ಸದಾ ಸಿದ್ಧರಿದ್ದಾರೆ ಅಂತ ಹೇಳಿ ಇದು ಭಾಷಣ ಮಾಡುವಂತ ವೇದಿಕೆ ಅಲ್ಲ. ದಯಮಾಡಿ ಇಲ್ಲಿ ಎಲ್ಲ ನನ್ನ ಅಗರ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರುಗಳಿಗೂ ಎಲ್ಲ ಪ್ರತ್ಯೇಕವಾಗಿ ಪರೋಕ್ಷ ಸಹಕಾರ ಅಂತ ನಿಮ್ಮೆಲ್ಲರೂ ಕೂಡ ನಾನು ಇಲ್ಲಿ ಕರೆದು ಮಾತಾಡೋ ಅವಕಾಶ ಕೊಡುವಂತ ನಿಮ್ಮೆಲ್ಲರೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ದೊಡ್ಡವ್ರಿಗೆ thank you Somashekar sir ಹಾಗೂ ವೆಂಕಿ ಸರ್. ವೆಂಕಿ ಸರ್ ಎನರ್ಜಿ ತುಂಬಾ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಿನ್ನೆ ಗ್ರೌಂಡ್ ಅಲ್ಲಿ ಮ್ಯಾಚ್ ಆಡಿ ಕೂಡ ಅವರು ಎಲ್ಲ ವೆಲ್ ಆರ್ಗನೈಸ್ ಚೆನ್ನಾಗಿ ಮಾಡಿದ್ದಾರೆ. Thank you Venky sir. And ಇದು ಬ್ಯಾಕ್ ಬಿಹೈಂಡ್ ಎಲ್ಲ ಕ್ಯಾಮ್ರಾಮ್ಯಾನ್ಗೂ, ಅಂಪೈರ್ಸ್ಗೂ ಮತ್ತೆ ಸ್ಕೋರರ್ಸ್ಗೆ, ಅವ್ರಿಗೂ ಡಿಸರ್ವ್ ಮಾಡ್ತಾರೆ ಕ್ಲಾಪ್ಸ್. ಎಲ್ಲರಿಗೂ ಕ್ಲಾಪ್ ಮಾಡಿ ಅವ್ರಿಗೆ, because ಅವ್ರು ಇಲ್ಲ ಅಂತಂದ್ರೆ ನಾವು ಇರ್ತಿರ್ಲಿಲ್ಲ ಇಲ್ಲಿ. ಒಳ್ಳೊಳ್ಳೆ ಕ್ಯಾಪ್ಚರ್ ಮಾಡಿದ್ದಾರೆ. Thank you sir. ಪ್ರತಿ ವರ್ಷ ಹೀಗೆ ಆರ್ಗನೈಸ್ ಮಾಡಿ. Thank you so much. ಇದೇ ತರ ಯೂತ್ಸ್ನ ಎಂಕರೇಜ್ ಮಾಡ್ತೀರಿ. Thank you sir, thank you so much.